ರಾಜ್ಯದಲ್ಲಿ 2023ರಲ್ಲಿ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ ಏನು ಬಡವರ ಪರ, ದಲಿತರ ಪರ ಅಂತೇಳಿ ಏನು ಅಧಿಕಾರದ ಚುಕ್ಕಾಣಿ ಹಿಡಿದ್ರು. ಅವರಿಂದ ನಮಗ SC ST ಗಳಿಗೆ, ದಲಿತ ಸಮುದಾಯಕ್ಕೆ ಏನು ಅನ್ಯಾಯ ಆಗ್ಯದ, ಆ ಅನ್ಯಾಯನ ಬಿಚ್ಚಿಡುವಂತ ಕಾರ್ಯಕ್ರಮ. ಏನು ರಾಜ್ಯದಲ್ಲಿ ಉಚಿತ ಖಚಿತ ಗ್ಯಾರಂಟಿ ಅಂತ ಕೊಡ್ತಾ ಇರುವಂತ Congress ನವರು ಅದಕ್ಕಾಗಿ ಒಂದು ಫಂಡನ್ನ ತೆಗೆದಿಡದೆ ನಮ್ಮ ದಲಿತರ ಮತ್ತು SC STಗಳ ಒಂದು ಅನುದಾನವನ್ನ ಗ್ಯಾರಂಟಿಗೆ ಬಳಕೆ ಮಾಡಿಕೊಂಡು ಏನು ನಮಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ, ಅದನ್ನ ಒಂದು ಖಂಡಿಸಿ ಇವತ್ತಿನ ದಿವಸ ಹಕ್ಕೊತ್ತಾಯ ಮಂಡಿಸೋದ್ರ ಮುಖಾಂತರ ನಮ್ಮ bagalkot ಜಿಲ್ಲಾದ್ಯಂತ ಎಲ್ಲ ನಮ್ಮ ದಲಿತ ಸಮಾಜ ಹಾಗೂ ಮತ್ತು ನಮ್ಮ ಪದಾಧಿಕಾರಿಗಳನ್ನ ಕರೆದು ಇವತ್ತ ಪ್ರತಿಭಟನೆ ಮಾಡ್ಬೇಕಂತ ಸೂಚನೆ. ಬಹಳ ಮುಖ್ಯವಾಗಿ ನಮಗೆಲ್ಲ ಗೊತ್ತಿರಬೇಕು, 2023-24ನೇ ಸಾಲಿನಲ್ಲಿ ಎಷ್ಟು 11,144 ಕೋಟಿ ಹಣಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಈ ದಿವಸ ಈ ಒಂದು ಜನಾಂದೋಲನವನ್ನ ಮಾಡ್ತಾ ಇದ್ದೀವಿ. 2024-25ರ ಸಾಲಿನಲ್ಲಿ ಏನು ಈಗ ಹೊಸದಾಗಿ 7ನೇ ತಾರೀಕು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. 7ನೇ ತಾರೀಕಿನ ಬಜೆಟ್ ನಲ್ಲಿ ಇನ್ನು ಎಷ್ಟು ದುಡ್ಡನ್ನ ಲಪ್ಟಾಯಿಸಿ ಗ್ಯಾರಂಟಿ ಹಾಕೋರಿದ್ದಾರೋ ಗೊತ್ತಿಲ್ಲ. ಚೆನ್ನಾಗಿ SC ST ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದಲೂ ಕೂಡ ದುಡ್ಡನ್ನ ಎತ್ತಿ ಹಾಕಿ ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕೂಡ ದಲಿತರ ಪರ, ರೈತರ ಪರ, ಬಡವರ ಪರ ಇರುವಂತ ಪಾರ್ಟಿ. 11,000 ಕೋಟಿ ಏನು ಪೋಲಾದಾಗ ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ವಿ. ಎಮ್ಮೆ ಚರ್ಮದ ಸರ್ಕಾರ, ಈ ಸರ್ಕಾರಕ್ಕೆ ಯಾರು ಏನಂದ್ರು ಏನು ಫರಕ್ ಪಡಂಗಿಲ್ಲ, ಯಾಕಂದ್ರೆ ಅಷ್ಟು ಚರ್ಮ ದಪ್ಪ ಆಗ್ಬಿಟ್ಟದವರು. ಅದಕ್ಕೆ ಈ ಒಂದು ಚಾಟಿ ಏಟು ಮುಖಾಂತರ ಜಿಲ್ಲಾ ಕೇಂದ್ರಗಳಲ್ಲಿ ನಾವೆಲ್ಲ ಇವತ್ತು ಸಾಂಕೇತಿಕವಾಗಿ ಒಂದು ಬೃಹತ್ ಪ್ರತಿಭಟನೆ ಮುಖಾಂತರ ಮಾಡ್ತಾ ಇದ್ದೀವಿ. ಈ ಒಂದು 3ನೇ ತಾರೀಕಿಂದ ಏನು ಅಧಿವೇಶನ ಚಾಲೂ ಆಗ್ತದೆ, ಬಜೆಟ್ ಮಂಡನೆ ಮಾಡೋದು 7ನೇ ತಾರೀಕಿಗೆ ಮಾಡ್ತಾರೆ.